Hello friends, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ DCET ವಿದ್ಯಾರ್ಥಿಗಳಿಗೆ ಮೊದಲನೇ ಸುತ್ತಿನ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಇವತ್ತಿನ ತನಕ 15ನೇ ತಾರೀಕು, ಅಂದರೆ ನಿನ್ನೆ ತನಕ ಕೊಟ್ಟಿದ್ದರು. 16ನೇ ತಾರೀಕು ತನಕ ಒಂದು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಟೈಮನ್ನು ಕೊಡಲಾಗಿತ್ತು. ಆದರೆ ಮತ್ತೆ ಇಲ್ಲಿ ಏನಾಗಿದೆ ಅಂತಂದರೆ, ಒಂದು ಹಾನರೇಬಲ್ ಕೋರ್ಟ್ ಅವರ ಒಂದು ಏನಪ್ಪ ಅಂತಂದರೆ, ಇವರು ಹೇಳುವಂಥ ಒಂದು ಇದನ್ನು ನೋಡಿದರೆ, ಮತ್ತೆ 17 ತಾರೀಕು ತನಕ ಒಂದು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ DCET ಅಭ್ಯರ್ಥಿಗಳ ಎಕ್ಸ್ಟೆನ್ಷನ್ ಕೊಡಲಾಗಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ, ಹಾನರೇಬಲ್ ಸುಪ್ರೀಂ ಹೈಕೋರ್ಟ್ ಅವರ ಒಂದು ಆರ್ಡರ್ ಕೊಟ್ಟಿದ್ದಾರೆ. As per the allotment order for the Honourable High Court interim orders ಅವರ ಒಂದು ಪ್ರಕಾರ, ಸೊ ಹೈಕೋರ್ಟ್ ಅವರ ಆರ್ಡರ್ ಪ್ರಕಾರ ಮತ್ತೇನು ಮಾಡಿದಾರೆ ಅಂತಂದರೆ, 17/7/2024ರ ತನಕ ಬೆಳಗ್ಗೆ 11 ಗಂಟೆ ತನಕನೂ ಆಪ್ಷನ್ ಎಂಟ್ರಿ, ಅಂದರೆ ಇನ್ನು 2 ದಿನ, ಇವತ್ತು 16, ನಾಳೆ ಒಂದು ದಿನ ಕಾಲಾವಕಾಶನ ಕೊಡಲಾಗಿದೆ. ಓಕೆ, ಇವತ್ತು 17 ತಾರೀಕಿದೆ. ಸೊ ನಾಳೆ ತನಕ ಏನು ಮಾಡ್ಬೋದು ಅಂತಂದರೆ, ಈ ಮೊದಲನೇ ಸುತ್ತಿನ ಒಂದು ಕೌನ್ಸ್ಲಿಂಗಿಗೆ ಒಂದು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಚಾನ್ಸಸನ್ನು ಕೊಡಲಾಗಿದೆ. ಇದರೊಂದು ಸದುಪಯೋಗವನ್ನು ಪಡೆದುಕೊಳ್ಳಬಹುದು ಅಂತ ವಿದ್ಯಾರ್ಥಿಗಳಲ್ಲಿ ಮನವಿ.